ತುಮಕೂರು ಮಹಾನಗರ ಪಾಲಿಕೆಯ ಜನಸ್ಪಂದನ ಕಾರ್ಯಕ್ರಮ ಯಶಸ್ವಿ, ಸ್ಥಳದಲ್ಲೇ ಸಾರ್ವಜನಿಕರಿಗೆ ಪರಿಹಾರ ಒದಗಿಸುವಂತೆ ಅಧಿಕಾರಿಗಳಿಗೆ ಸೂಚನೆ. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth. ನಾನು ನಿಮ್ಮ ಎಂ ಜೆ. ತುಮಕೂರು ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿನ ನಾಗರಿಕರಿಗೆ ವಾರ್ಡ್ ಸಂಖ್ಯೆ ಹತ್ತು, ಹನ್ನೆರಡು, ಹದಿಮೂರು ಮತ್ತು ಹದಿನಾಲ್ಕಕ್ಕೆ ಸಂಬಂಧಿಸಿದಂತೆ ಸಾರ್ವಜನಿಕರ ಕುಂದುಕೊರತೆಗಳನ್ನು ಆಲಿಸಲು ಜನಸ್ಪಂದನ ಕಾರ್ಯಕ್ರಮವನ್ನು ತುಮಕೂರು ಮಹಾನಗರ ಪಾಲಿಕೆ ವತಿಯಿಂದ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನದ ಮುಂಭಾಗದ ಪಾರ್ಕಿನಲ್ಲಿ ಸೋಮವಾರ ಸಂಜೆ ಆಯೋಜಿಸಲಾಗಿತ್ತು. ಇದರ ಸದುಪಯೋಗವನ್ನು ಬಹಳಷ್ಟು ಸಾರ್ವಜನಿಕರು ಪಡೆದುಕೊಂಡರು. ಅಹವಾಲು ಸ್ವೀಕರಿಸಿದ ತುಮಕೂರು ಮಹಾನಗರ ಪಾಲಿಕೆ ಆಯುಕ್ತರು ಸ್ಥಳದಲ್ಲೇ ಇದ್ದಂತಹ ಕಾರ್ಪೊರೇಟರ್ ಮತ್ತು ನಗರಸಭೆ ಅಧಿಕಾರಿಗಳಿಗೆ ಸಾರ್ವಜನಿಕರ ಸಮಸ್ಯೆಗಳನ್ನು ಬಗೆಹರಿಸುವಂತೆ ಸ್ಥಳದಲ್ಲೇ ಸೂಚನೆ ನೀಡಿದರು. ಆಯುಕ್ತರ ಜನಸ್ಪಂದನ ಕಾರ್ಯಕ್ರಮಕ್ಕೆ ಉತ್ತಮ ಸ್ಪಂದನೆ ಸಿಕ್ಕಿದ್ದು ಯಶಸ್ಸು ಕಂಡಿದೆ. ಇಂತಹ ಕಾರ್ಯಕ್ರಮಗಳು ಬರುವ ದಿನಗಳಲ್ಲಿ ಹೆಚ್ಚಾಗಲಿ ಎಂದು ಸಾರ್ವಜನಿಕರು ಆಶಯವನ್ನ ವ್ಯಕ್ತಪಡಿಸಿದರು. ಇಂತಹ ಜನಸ್ಪಂದನ ಕಾರ್ಯಕ್ರಮಗಳು ರಾಜ್ಯಾದ್ಯಂತ ನಡೆಯಲಿ ಎಂಬುದೇ ಟಾರ್ಗೆಟ್ ಟ್ರೂತ್ನ ಆಶಯವಾಗಿದೆ. ವರದಿ ದಾದಾಪೀರ್, ತುಮಕೂರು. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಎಲ್ಲೆಲ್ಲಿ ಯಾವ ಟೈಮಿಂಗ್ಗೆ ಬರುತ್ತೆ ಅಂತ. ಇನ್ನೊಂದು Saturday Sunday is a holiday, so ಅದನ್ನು ನಾವು ಇವಾಗ ಚೇಂಜ್ ಮಾಡ್ಬೇಕಂತ ಅನ್ಕೊಳ್ತಾ ಇದೀವಿ. ಮಂಡೇ ಏನಾದರೂ ಹಾಲಿಡೇ ಕೊಟ್ಟು ಸಂಡೇನು ಅವ್ರಿಗೆ. ಸೊ ಅತಿ ಶೀಘ್ರದಲ್ಲೇ ಕಸದೊಂದು ಅಟೆಂಡ್ ಮಾಡ್ತೀವಿ. ನಮಗೆ ವೆಹಿಕಲ್ಸ್ ಒಂದು ಬಂದ್ರೆ ನಮ್ಮ ಕೈ ಸ್ವಲ್ಪ ಫ್ರೀ ಆಗಿರುತ್ತೆ. ಇವಾಗ ಕೈಯಲ್ಲಿ ಏನಾದ್ರು ದುಡ್ಡಿದ್ರೆ ನಾವು ಸ್ಪೆಂಡ್ ಮಾಡ್ಬೋದು. ಅದೇ ರೀತಿ ಕೈಯಲ್ಲಿ ನಮಗೆ ಕಸದ ವೆಹಿಕಲ್ಸ್ ಅಡಿಷನಲ್ ಬಂದ್ರೆ ಜನನೂ ಅಡಿಷನಲ್ ಬರ್ತಾ ಇದ್ದಾರೆ. ಇನ್ನು ಒಂದು ತಿಂಗಳು ಒಂದು ತಿಂಗಳಲ್ಲಿ ನೀವು ಒಂದ್ ಸ್ವಲ್ಪ ಚೇಂಜಸ್ ಕಾಣಿಸುತ್ತೆ ನಿಮಗೆ. ಇನ್ನು ಒಂದು ತಿಂಗಳು ನಾನು ಕೊಡ್ತೀನಿ ಒಂದು ಟೈಮ್ ಕೊಡೋದಕ್ಕೆ. We will surely make some bring some changes. ಮರ್ತೋದೆ ಯಾವಾಗಲೇ ಹೇಳೋದು. ಇವಾಗ ಸಿಕ್ಸ್ಟಿ ಫೈವ್ ಥೌಸಂಡ್ ನಮ್ಮಲ್ಲಿ ಎಂ ಆರ್ ನೈನ್ಟೀನ್ ಅಲ್ಲಿ ನಮ್ಮಲ್ಲಿ ದಾಖಲಾತಿಗಳಿದೆ. ಒಂದು ಖಾತಾ ಆಂದೋಲನೆ ಮಾಡಕ್ಕೆ ಸ್ಟಾರ್ಟ್ ಮಾಡಿದೀವಿ. ಎಷ್ಟೊಂದ್ ಕಡೆ ಅಪ್ಲಿಕೇಶನ್ಸ್ ಸಹ ಕೊಟ್ಟಿದೀವಿ, ಅಪ್ಲಿಕೇಶನ್ಸ್ ರಿಸೀವ್ ಮಾಡ್ಕೊಳ್ತಾ ಇದೀವಿ. ಇದಕ್ಕೆ ನಮ್ಗೆ ಬೇಕಾಗಿರೋದು ಓನರ್ದು ಫೋಟೋ ಮತ್ತೆ ಓನರ್ದು ಪ್ರಾಪರ್ಟಿ ಫೋಟೋ. ಇ ಸಿ ಬೇಕು ಅಂತ ಹೇಳ್ತಾ ಇದ್ರು ನಮ್ಮ ಸ್ಟಾಫ್. ನಮ್ಮಲ್ಲಿನೇ ಇ ಸಿ ತೆಗಿಸ್ತಾ ಇದೀವಿ. ಸಬ್ ರಿಜಿಸ್ಟರ್ ಆಫೀಸ್ ಅಲ್ಲಿ ಅವರಿಗೆ ತೋರಿಸ್ಬಿಟ್ಟು ಯಾವ ರೀತಿಯಾಗಿ ಆನ್ಲೈನ್ ನಾವೇ ತಗೋಬೋದಂತ. ಸೊ ಇದೊಂದು ಆಂದೋಲನ ಆಲ್ರೆಡಿ ಸ್ಟಾರ್ಟ್ ಮಾಡಿದೀವಿ. ಮನೆ ಮನೆಗೂ ಅಪ್ಲಿಕೇಶನ್ಸ್ ಕೊಡ್ತಾ ಇದ್ದಾರೆ. ಇಲ್ಲಿವರೆಗೂ ಏಳು ಸಾವಿರ ಅಪ್ಲಿಕೇಶನ್ಸ್ ನಾವು ಡಿಸ್ಟ್ರಿಬ್ಯೂಟ್ ಮಾಡಿದೀವಿ. ಸೊ ಇನ್ನ ಐವತ್ ಸಾವಿರ ಇದೆ ಅಪ್ಲಿಕೇಶನ್ಸ್, ಅರವತ್ ಸಾವಿರ ಇದೆ. ಎಲ್ಲ ಅಪ್ಲಿಕೇಶನ್ಸ್ ಕೊಟ್ಟು ನಮ್ಮಲ್ಲಿನೇ ವಾರ್ಡ್ ವೈಸ್ ಒಂದಿನ ward number one, so ward number one ಅಲ್ಲಿ ನಮ್ಮ ಎಂ ಆರ್ ನೈನ್ಟೀನ್ ಅಲ್ಲಿ ಮಾಹಿತಿ ಇರಬೇಕು. ಮತ್ತೆ ಅನ್ಅಸೆಸ್ಡ್ ಅಲ್ಲ ಅಲ್ಲ ನಮ್ಮಲ್ಲಿ ಆಲ್ರೆಡಿ ಡಾಕ್ಯುಮೆಂಟ್ಸ್ ಇರುತ್ತೆ ಎಂ ಆರ್ ನೈನ್ಟೀನ್ ಅಲ್ಲಿ. ಅವ್ರು ಅದಕ್ಕೆ ಸಪೋರ್ಟಿಂಗ್ ಡಾಕ್ಯುಮೆಂಟ್ಸ್ ಏನ್ ಬೇಕಾಗಿದೆ, ಬರೀ ಒಂದು ಫೋಟೋ ಅವ್ರ ಪ್ರಾಪರ್ಟಿ ಫೋಟೋ, ಇವೆರಡೇ ಬೇಕು. ಧನ್ಯವಾದಗಳು ಎಲ್ರಿಗೂ, ಧನ್ಯವಾದಗಳು. ನಾವು ಕೆಲಸ ಮಾಡ್ಕೊಡ್ತೀವಿ, ಸ್ವಲ್ಪ ಸಮಯ ಮಾಡ್ತೀವಿ. ನಮ್ಮ ನಂಬರ್ ತಗೊಳ್ಳಿ, ಏನಾದ್ರೂ ಸಮಸ್ಯೆ ಬಂದ್ರೆ ನಮ್ಗೆ ಕಾಲ್ ಮಾಡಿ. ಹಾ.
ತಗೊಳಕ ಸೇವ್ ಮಾಡ್ಕೊಳ್ಳಿ.